puneeth rajkumar ಅವರು ತಮ್ಮ ಸಿನಿ ಜರ್ನಿನಲ್ಲಿ ಶುರು ಮಾಡಿದಂತಹ ಅಪ್ಪು ಸಿನಿಮಾದಿಂದ ಹಿಡಿದು ಅವರ ಕೊನೆಯ ಸಿನಿಮಾ ಜೇಮ್ಸ್ ವರೆಗೂ ಅವರೊಟ್ಟಿಗೆ ಇದ್ದಿದ್ದು ನಮ್ಮ ಕನ್ನಡದ ಹೆಮ್ಮೆಯ ನಟ avinash ಅವರು. ಸದ್ಯಕ್ಕೆ ಅವರ ಹಂತದಲ್ಲಿ ಬೆಳೆಯೋ ಹಂತದಲ್ಲಿರಬಹುದು, ಒಂದಷ್ಟು ಸಾಥ್ ಕೊಟ್ಟಂತಹ ನಟ avinash ಅವರು ಇವತ್ತು ನಮ್ಮೊಟ್ಟಿಗೆ ಇದ್ದಾರೆ. ಯಾವ ಕಾರಣಕ್ಕೆ ಅಂತ ಹೇಳಿದ್ರೆ ಎಲ್ರಿಗೂ ಗೊತ್ತಿರುತ್ತೆ, ಅಪ್ಪು ಸಿನಿಮಾ ರೀ ರಿಲೀಸ್ಗೆ ಇನ್ನೇನು ಕೌಂಟ್ ಡೌನ್ ಶುರುವಾಗಿರುವಂಥದ್ದು. ಬರೋಬ್ಬರಿ 17ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಇಬ್ಬರೂ ಸಹ ಸ್ಕ್ರೀನ್ ಶೇರ್ ಮಾಡಿದ್ದಾರೆ ಒಟ್ಟೊಟ್ಟಿಗೆ. ಅದ್ರ ಬಗ್ಗೆ ಒಂದಷ್ಟು ವಿಶೇಷತೆ ಜೊತೆಗೆ ಹೊಸ ಅಪ್ಡೇಟ್ಗಳನ್ನ ಅವರೊಟ್ಟಿಗೆ ಪಡೆದುಕೊಳ್ಳೋಣ. ಸರ್ ನಮಸ್ತೆ ಸರ್, ಹೇಗಿದ್ದೀರಾ ಸರ್?
ನಮಸ್ಕಾರ, ಚೆನ್ನಾಗಿದ್ದೀನಿ.
ನಾನು ಹೇಳಿದೆ 17ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನೀವಿಬ್ರು ಅಭಿನಯಿಸಿದ್ದೀರಾ. ಅದರಲ್ಲೂ ನಿನ್ನಿಂದಲೇ ಸಿನಿಮಾದಲ್ಲಿ ತಂದೆ ಕ್ಯಾರೆಕ್ಟರ್ ನೀವು ಮಾಡಿರುವಂಥದ್ದು.
ಹೌದು ಹೌದು. ಅಪ್ಪುವಿಂದ ಹಿಡಿದು ಒಂದು ಅಪ್ಪು ಅವರು ಒಂದು 27-28 ಪಿಕ್ಚರ್ ಮಾಡಿರ್ಬೋದು. ಅದರಲ್ಲಿ ಆಲ್ಮೋಸ್ಟ್ ಒಂದು 70% ಸಿನಿಮಾದಲ್ಲಿ ನಾನು ಇದ್ದೀನಿ. ಯಾಕೆ ಅಂತ ಗೊತ್ತಿಲ್ಲ, ಬಟ್ ಯಾವಾಗಲೂ ಅವ್ರ ಸಿನಿಮಾದಲ್ಲಿ ಇರ್ತಾ ಇದ್ದೆ ನಾನು. ಮೊದಲನೇ ಸಿನಿಮಾದಲ್ಲಿ ಆ್ಯಕ್ಚುಲಾಗಿ ಅಪ್ಪು ಮಾಡಬೇಕಾದ್ರೆ ನಾನಿರಲಿಲ್ಲ ಆ ಸಿನಿಮಾದಲ್ಲಿ ಮುಖ್ಯ. ಅಂದರೆ ನಾನು ಪೂರಿ ಜಗನ್ನಾಥ್ ಅವರು ನಾಸರ್ ಅಂತ ಹೇಳ್ತಾ ಇದ್ರು, ನಾಸರ್ ಬೇಕು ಅಂತ ಯಾರು ಫಿಕ್ಸ್ ಆಗಿರಲಿಲ್ಲ. ಆಮೇಲೆ ಒಂದಿನ ರಾಘವೇಂದ್ರ ರಾಜ್ಕುಮಾರ್ ಅವರು ಫೋನ್ ಮಾಡಿದ್ರು ನನಗೆ, ನಾನೆಲ್ಲ ಬೇರೆ ಲೊಕೇಶನಲ್ಲಿ ಇದ್ದಾಗ. avinash, ಈ ಥರ ಇಲ್ಲೊಂದು ದೊಡ್ಡ ಒಳ್ಳೆ ಪಾತ್ರ ಇದೆ ಪೊಲೀಸ್ ಕಮಿಷನರ್ದು, ನೀವು ಮಾಡಬೇಕು ಅಂದರು. ಆಯ್ತು ಸರ್ ಮಾಡ್ತೀನಿ, ಅದಕ್ಕೇನಂತೆ ಅಂದೆ. ಇಲ್ಲ, ಅಮ್ಮ ಹೇಳಿದ್ರು, ಅಣ್ಣವ್ರು ಹೇಳಿದ್ರಂತೆ, ಯಾಕೆ ಅಲ್ಲೆಲ್ಲ ಹಾಕ್ತೀರ, ನಮ್ಮವರಲ್ಲೇ ಇದಾರಲ್ಲ avinash ಅವ್ರನ್ನ ಹಾಕ್ಕೊಳ್ಳಿ ಮಾಡ್ತಾರೆ ಅಂತ. ಅಂದರೆ ಅವರೇ ಹೇಳಿದ್ವಿ ಸಿನಿಮಾಗೆ ನನ್ನ ಪಾತ್ರನ. ಆಮೇಲೆ ನಾನೇ ಫಿಕ್ಸ್ ಆದೆ. ಆಮೇಲೆ ಸಿನಿಮಾ ಅಪ್ಪು ಸಿನಿಮಾ ದೊಡ್ಡ ಹಿಟ್ ಆಯ್ತಲ್ಲ. ಅಫ್ಕೋರ್ಸ್ ಅಪ್ಪುಗೆ ಆ್ಯಕ್ಟಿಂಗ್ ಯಾವತ್ತೂ ಹೊಸದಲ್ಲ, ಯಾಕಂದರೆ ಚಿಕ್ಕ ವಯಸ್ಸಿನಲ್ಲೇ ರಾಷ್ಟ್ರ ಪ್ರಶಸ್ತಿ ತಗೊಂಡವರು ಬಾಲನಟನಾಗಿ. ಸೊ ಆಮೇಲೆ ಅಣ್ಣವ್ರ ಜೊತೆ ಸುಮಾರು ಸಿನಿಮಾಗಳನ್ನು ಮಾಡಿದರು. ಅಪ್ಪುನಲ್ಲಿ ನಾನು ಅವ್ರ ಜೊತೆ ಫಸ್ಟ್ ಆ್ಯಕ್ಟ್ ಮಾಡಿದ್ದು ಅಪ್ಪುನಲ್ಲಿ. ಅಂದರೆ ಅದು ಒಂದು ನಾನು ಆಮೇಲೆ ಎಲ್ಲ ಸಿನಿಮಾಗಳಲ್ಲೂ, ಸಿನಿಮಾಗಳು ಮಾತ್ರ ಅಲ್ಲ, ಅದೊಂದು ಆ್ಯಡ್ ಮಾಡಿದ್ರು ಕೂಡ ಅಪ್ಪು ನನ್ನ ಹೆಸರು ಸಜೆಸ್ಟ್ ಮಾಡೋರು. ಇತ್ತೀಚೆಗೆ ರೀಸೆಂಟಾಗಿ ಅವರು ಒಂದು 5-6 ವರ್ಷದ ಕೆಳಗಡೆ ಯಾವುದೋ ಒಂದು ಆ್ಯಡ್ ಮಾಡಬೇಕಾದ್ರೆ ಮತ್ತೆ ನನ್ನೇ ಕರೆದ್ರು ಯಾವುದೋ ಒಂದು ದೊಡ್ಡ ಆ್ಯಡ್ಗೆ. ಅದರಲ್ಲೂ ಕೇಳಿದೆ, ಯಾರು ಹೇಳಿದ್ದು ಸಜೆಸ್ಟ್ ಮಾಡಿದ್ದು ಅಂತ, ಅಪ್ಪುನೇ ಸಜೆಸ್ಟ್ ಮಾಡಿದ್ದು ಅಂತ. ನನಗೆ ಅಫ್ಕೋರ್ಸ್ ನನ್ನ ಕೆರಿಯರ್ ಶುರುವಾಗಿದ್ದೆ ರಾಜ್ಕುಮಾರ್ ಫ್ಯಾಮಿಲಿಯಿಂದ. ಅಂದರೆ ನನಗೆ ಬ್ರೇಕ್ ಸಿಕ್ಕಿದ್ದು ಸಂಯುಕ್ತ ಸಿನಿಮಾಯಿಂದ. ಸಂಯುಕ್ತ ಸಿನಿಮಾ ಶಿವರಾಜ್ ಕುಮಾರ್ ಅವರದ್ದು 4ನೇ ಸಿನಿಮಾದಲ್ಲಿ ನನಗೆ ಬ್ರೇಕ್ ಸಿಕ್ಕಿದ್ದು. ಸೊ ಅದು ಅಲ್ಲೇ ನನಗೆ ಒಬ್ಬ ನಟ ಅಥವಾ ಸಿನಿಮಾದ ಕಮರ್ಷಿಯಲ್ ಸಿನಿಮಾದಲ್ಲಿ ಬ್ರೇಕ್ ಸಿಕ್ಕಿದ್ದು. ಸೊ ಅವಾಗಿಂದ ನಾವು ಬ್ಯಾನರಲ್ಲಿ ಮಾಡ್ಕೊಂಡೇ ಬರ್ತಾ ಇದ್ದೆ ವಜ್ರೇಶ್ವರಿ ಕಂಬೈನ್ಸಲ್ಲಿ. ಸೊ ಶಿವಣ್ಣನ ಜೊತೆ ಮಾಡಾಯಿತು, ರಾಘು ಅವ್ರ ಜೊತೆ ಇದು ಮೂರನೇದು, ಆಮೇಲೆ ಅಪ್ಪು ಜೊತೆ ಮಾಡಿದೆ. ಸೊ ಜೇಮ್ಸ್ ತನಕ ಮಾಡಿದ್ದೀನಿ, ಕೊನೆ ಕೊನೆ ತನಕ ಎಲ್ಲ ಸಿನಿಮಾದಲ್ಲೂ. ತುಂಬ ಅದ್ಭುತವಾದ ಕ್ವಾಲಿಟಿ ಅಂದರೆ ಅಪ್ಪುಲಿ ನಾನು ನೋಡಿದ್ದು ಅಪ್ಪು ಅಂದರೆ ಪುನೀತ್ ಮೊದಲನೇ ಸಿನಿಮಾದಲ್ಲಿ ಕೊನೆ ಸಿನಿಮಾ ತನಕ ಅವ್ರು ಬದಲೇ ಆಗಿರಲಿಲ್ಲ. ಆ ಸೂಪರ್ ಸ್ಟಾರ್ಡಮ್ ಬಂತು, ದೊಡ್ಡ ಎಲ್ಲ ರೀತಿಯಿಂದ ತುಂಬ ದೊಡ್ಡದಾಗಿ ಬೆಳೆದ್ರು. ಆದರೆ ಅವ್ರ ನೇಚರ್ ಆಗಲಿ, ಅವರ ಹಂಬಲ್ನೆಸ್ ಆಗಲಿ, ಅಥವಾ ಯಾವ ಥರದ ಯಾವುದೂ ಬದಲೇ ಆಗಲಿಲ್ಲ ಅವ್ರಿಗೆ. ಅವಾಗ ಹೆಂಗಿದ್ರು ಕೊನೆ ತನಕ ಹಾಗೆ ಇದ್ದರು. ಎಲ್ಲಾರನ್ನೂ ಪ್ರೊಡಕ್ಷನ್ ಬಾಯ್ ಆಗಲಿ, ಲೈಟ್ ಬಾಯ್ ಆಗಲಿ, avinash ಆಗಲಿ, ಅವರಾಗಲಿ ಇವರಾಗಲಿ, ಯಾವ ತಾರತಮ್ಯನೂ ಇಲ್ಲದೆ ಎಲ್ಲರ ಜೊತೆ ಒಂದೇ ರೀತಿ ಬಿಹೇವ್ ಮಾಡೋರು. ಅದಕ್ಕೆ ಅಂತ ಕಾಣುತ್ತೆ ಅಷ್ಟೊಂದು ಅಪಾರವಾದ ಪ್ರೀತಿ ಗಳಿಸಿದ್ದು ಅಭಿಮಾನಿಗಳಲ್ಲಿ. ಬರೀ ಅವರ ಫ್ಯಾನ್ಸ್ ಮಾತ್ರ ಅಲ್ಲ, ಹೆಂಗಸರು, ಮಕ್ಕಳು, ಫ್ಯಾಮಿಲಿಗಳು ಎಲ್ಲರೂ, ಅಂದ್ರೆ ಎಲ್ಲ ಕ್ಯಾಟಗರಿ ಜನನು. ಅವ್ರ ಆ್ಯಕ್ಷನ್ ಸಿನಿಮಾ ಲೈಕ್ ಮಾಡೋ ಹುಡುಗರುಗಳು, ಫ್ಯಾಮಿಲಿ ನೋಡುವಂಥ, ಫ್ಯಾಮಿಲಿ ಡ್ರಾಮಾ ನೋಡುವಂಥ ಹೆಣ್ಣು ಫ್ಯಾಮಿಲಿಗಳು, ಹೆಣ್ಮಕ್ಳುಗಳು, ಮಕ್ಕಳುಗಳು ಎಲ್ಲರನ್ನೂ ಗೆದ್ದಿರೋದು ಅಂದರೆ ಅಪ್ಪುನೇ. Wonderful it was.
ಹೆಸರು ಅಪ್ಪು, ಜೊತೆಗೆ ಫಸ್ಟ್ ಸಿನಿಮಾ ಟೈಟಲ್ ಕೂಡ ಅಪ್ಪು ಅನ್ನುವಂಥದ್ದು. ಜೊತೆಗೆ 100 ಡೇಸ್ ಕಂಪ್ಲೀಟ್ ಆದ್ಮೇಲೆ ರಜನಿಕಾಂತ್ ಸರ್ ಬಂದಿದ್ರಂತೆ, ಆ ಒಂದು ಸೆಲೆಬ್ರೇಷನ್ ಅಲ್ಲಿ ಭಾಗಿಯಾಗಿದ್ರಂತೆ. ಅದ್ರ ಬಗ್ಗೆ ಒಂದಷ್ಟು ಮೆಲ್ಕ್ ಹಾಕೋದಾದ್ರೆ ಸರ್.
ನಾನು 100 ದಿನ ಆಗಿತ್ತು. ಅವಾಗೆಲ್ಲ ತುಂಬ ದೊಡ್ಡದಾಗಿ ಮಾಡೋರು. 100 ದಿನ ಫಂಕ್ಷನ್ ಅಂದರೆ ತುಂಬ ದೊಡ್ಡದಾಗಿ ಮಾಡೋರು. ನನಗೆ ಚೆನ್ನಾಗಿ ಜ್ಞಾಪಕ ಇದೆ, ರಜನಿ ಸರ್ ಅವ್ರು ಬಂದಿದ್ದರು. ಆಮೇಲೆ ಅದ್ಧೂರಿಯಾಗಿ ಮಾಡಿದ್ರು. ಅವಾಗೆಲ್ಲ ಅಣ್ಣವರ ಕಂಪನಿನಲ್ಲಿ ಈ ಶೀಲ್ಡ್ ಗಿಲ್ಡ್ ಕೊಡ್ತಾ ಇರಲಿಲ್ಲ ಯಾರಿಗೂ. ಎಲ್ಲರಿಗೂ ಒಂದು ಬೆಳ್ಳಿ ಕಪ್ ಕೊಡೋರು, ಯಾಕೆಂದರೆ ಯೂಸ್ ಆಗುತ್ತೆ ಅಂತ. ಅಂದರೆ ಬೆಳ್ಳಿ ಕಪ್, ನನಗೂ ಬೆಳ್ಳಿ ಕಪ್ಪು, ಪ್ರೊಡಕ್ಷನ್ ಬಾಯಿಂದ ಹಿಡಿದು ನೀರು ಕೊಡೋನ್ ತನಕ ಎಲ್ಲರಿಗೂ ಒಂದು ಬೆಳ್ಳಿ ಕಪ್ ಕೊಡೋರು. ತುಂಬ ದೊಡ್ಡದು, ತುಂಬ ಒಂಥರ ಆ ಸಕ್ಸಸ್, ಅನ್ಬಿಲೀವಬಲ್ ಸಕ್ಸಸ್ ಅಪ್ಪು ಅವಾಗ ಮೊದಲನೇ ಸಿನಿಮಾ. ನಮ್ಗೆ ಅಫ್ಕೋರ್ಸ್ ನಮ್ಮ ರಜನಿಕಾಂತ್ ಅವ್ರನ್ನ ನಾವು ಪರಿಚಯನೂ ಇರಲಿಲ್ಲ. ಆಮೇಲೆ ಅವ್ರ ಜೊತೆ ಆ್ಯಕ್ಟ್ ಮಾಡಿದೆ, ಅದು ಬೇರೆ ವಿಚಾರ. ಬಟ್ ಅವಾಗ ನಂಗೆ ಏನು ಗೊತ್ತಿರಲಿಲ್ಲ. ಅವರು ಸೂಪರ್ ಸ್ಟಾರ್ಡಮ್ ಅಂತ ಗೊತ್ತಿತ್ತು, ದೊಡ್ಡ ಸೂಪರ್ ಸ್ಟಾರ್ ಆಫ್ ಸೌತ್ ಇದು ನಮ್ಮ ದೇಶಕ್ಕೆ. ಅವರು ಅಷ್ಟೇ ಹಂಬಲ್ ಆಗಿರೋರಲ್ಲ, ಗೊತ್ತಲ್ಲ. ರಜನಿಕಾಂತ್ ಅವರು ಆ ಥರ ವ್ಯಕ್ತಿ ನಾವು ನೋಡೇ ಇಲ್ಲ. ಅಷ್ಟು ದೊಡ್ಡ ಸ್ಟಾರ್ಡಮ್ ಬಂದರು ಅವರು ಯಾವುದನ್ನು ತೋರಿಸ್ಕೊಡದೆ, ಏನನ್ನೂ ತೋರಿಸ್ಕೊಡದೆ, ಭಾಳ ಕಾಮನಲ್ಲಿ ಕಾಮನ್ ಆಗಿರೋಂಥ ಮನುಷ್ಯ ಅಂತಂದ್ರೆ ನೋಡಿದ್ದು ರಜನಿಕಾಂತ್ ಅವರು. ಇದೆಲ್ಲ ನೋಡಿ, ಇವ್ರದೆಲ್ಲ ಒಂದೇ ಕ್ವಾಲಿಟಿ. ಅಪ್ಪು ಅವ್ರದ್ದಾಗಲಿ, ರಜನಿ ಅವರಾಗಲಿ, ಶಿವಣ್ಣ ಆಗಲಿ, ಇವರೆಲ್ಲ ಒಂದೇ ಕ್ವಾಲಿಟಿ. ಅಂದರೆ ಭಾಳ ಡೌನ್ ಟು ಅರ್ತ್, ಕಾಲನ್ನ ಭೂಮಿ ಮೇಲೆ ಭದ್ರವಾಗಿ ಊರ್ಕೊಂಡೇ ಬೆಳೀತಾರೆ, ಎಲ್ಲಿ ಮೇಲಕ್ಕೆ ಹೋಗೋದೇ ಇಲ್ಲ, ಹೋಗಿಲ್ಲ ಅವರು. ಅದು ಆ ಫ್ಯಾಮಿಲಿಗೆ ಬಂದಿರೋ ಅವ್ರ ತಂದೆಯಿಂದ ಕೊಟ್ಟಂಥ ಸಂಸ್ಕಾರ ಅದು ಮಕ್ಕಳಿಗೆ.
ಸುಮಾರು 25ಕ್ಕೂ ಹೆಚ್ಚು ಸಿನಿಮಾಗಳಂತ ಹೇಳಿದ್ರಿ ಸರ್. ಆದ್ರೆ ಅಪ್ಪು ಅವರ ಜೊತೆಗೆ ನಿಮಗೆ ಪೋಷಕ ಪಾತ್ರನೂ ಬಂದಿತ್ತು, ವಿಲನ್ ಪಾತ್ರನೂ ಬಂದಿತ್ತು. ಆದ್ರೆ ಈ ಒಂದು ಪಾತ್ರ ಅವ್ರ ಜೊತೆಗೆ ಆಕ್ಟ್ ಮಾಡ್ಬೇಕು ಅನ್ನುವಂಥದ್ದು ಏನಾದ್ರೂ ನಿಮ್ ತಲೆಯಲ್ಲಿತ್ತ?
ಯಾವ ಥರ?
ಅಂದ್ರೆ ವಿಲನ್ ಆಗು ಕಾಣಿಸ್ಕೊಂಡಿದ್ದೀರಾ, ತಂದೆ ಆಗು ಕಾಣಿಸ್ಕೊಂಡಿದ್ದೀರಾ.
ಹೌದು ಹೌದು, ಎಲ್ಲ ಥರದ ಪಾತ್ರಗಳನ್ನು ಮಾಡಿದ್ದೀನಿ. ಅಪ್ಪು ಜೊತೆ ತಂದೆ ಪಾತ್ರ ಮಾಡಿದ್ದೀನಿ, ಕೆಟ್ಟವನ್ ಮಾಡಿದ್ದೀನಿ, ಒಳ್ಳೆಯವನ್ ಮಾಡಿದ್ದೀನಿ, ಎಲ್ಲವನ್ನೂ ಮಾಡಿದ್ದೀನಿ ಅಪ್ಪು ಜೊತೆಲಿ. ಅದು ಏನು ಪಾತ್ರಕ್ಕೆ ಏನು ಕರಿತಾ ಇದ್ರು ಅದನ್ನು ಮಾಡ್ತಾ ಇದ್ದೆ ನಂಗೆ ಇಂಥ ಪಾತ್ರ.
ಅಂದ್ರೆ ಸರ್, ಈಗ ಸ್ಕ್ರಿಪ್ಟ್ ನೋಡ್ಬಿಟ್ಟು ನೀವು ಓಕೆ ಅಂತ ಹೇಳಿದ್ರೆ, ಇಲ್ಲ ಅಪ್ಪು ಇದಾರೆ ಅನ್ನೋ ಕಾರಣ?
ಇಲ್ಲ ಇಲ್ಲ, ನಾನು ಅಪ್ಪು ಸಿನಿಮಾದಲ್ಲಿ ನನಗೆ ಯಾಕೆಂದರೆ ಅಪ್ಪು ಸಿನಿಮಾದಲ್ಲಿ ಕಾನ್ಫಿಡೆಂಟ್ ಇದ್ದು, I was very confident. ಅಂದರೆ ನಂಗೊಂದು ಒಳ್ಳೆ ಪಾತ್ರ ಇದ್ದೇ ಇರುತ್ತೆ ನಂಗೆ ಗೊತ್ತಿತ್ತು, ನನಗೆ ಗೊತ್ತಿರೋದು ನನಗೆ. ಆದ್ದರಿಂದ ನಾನು ಏನು ಪ್ರಶ್ನೆ ಮಾಡ್ತಾ ಇರಲಿಲ್ಲ, ಸೀದಾ ಒಪ್ಕೊಳ್ತಾ ಇದ್ದೆ ಅಷ್ಟೇ. ಯಾವ ಸ್ಕ್ರಿಪ್ಟ್ ಅಪ್ಪು ಅಂತಂದ್ರೆ ನಾನು ಯಾವುದನ್ನು ಪ್ರಶ್ನೆ ಮಾಡ್ತಿರ್ಲಿಲ್ಲ. ಅಂದರೆ ವಜ್ರೇಶ್ವರಿ ಬ್ಯಾನರ್ ಅಂದ್ರೆ ನಾವೇನು ಕೇಳ್ತಾ ಇರಲಿಲ್ಲ. ಆಮೇಲೆ ಅಪ್ಪು ಆಮೇಲೆ ಹೊರಗಡೆ ಬಂದು ಬೇಕಾದ ಸಿನಿಮಾಗಳನ್ನು ಮಾಡಿದ್ರು. ಎಲ್ಲೂ ಅಪ್ಪು ಸಿನಿಮಾ ಅಂತಂದ್ರೆ ನಾವೇನು ಕೇಳ್ತಿರ್ಲಿಲ್ಲ. ಪಾತ್ರ ಹೇಳೋರು, ಡೇಟ್ಸ್ ಕೊಡೋರು, ಹೋಗಿ ಶೂಟಿಂಗ್ ಮಾಡ್ಕೊಂಡು ಬರ್ತಾ ಇದ್ವಿ. ಆ್ಯಂಡ್ ವಜ್ರೇಶ್ವರಿಯಲ್ಲೂ ಅಷ್ಟೇ ನಮಗೆ avinash ಅವರೇ ಈ ಥರ ಬೇಕು. ಆಮೇಲೆ ಬೇಕಾದ ಸಿನಿಮಾ ಮಾಡಿದೆ ಅವ್ರದ್ದು, ಚಿಗುರಿದ ಕನಸು ಮಾಡಿದೆ, ಸುಮಾರು ಸಿನಿಮಾಗಳನ್ನು ಮಾಡಿದೆ ಅವ್ರ ಸಿನಿಮಾದಲ್ಲಿ. ಬಟ್ ಎಲ್ಲೂ ನಾವು ಅದನ್ನು ನಮ್ಮ ರೆಮ್ಯುನರೇಷನ್ ಆಗಲಿ, ಪಾತ್ರಗಳ ಬಗ್ಗೆ ಆಗಲಿ, ಎಷ್ಟು ಯಾವ ಥರದ ಬಗ್ಗೆ ನಾವು ಏನೂ ಪ್ರಶ್ನೆ ಮಾಡ್ತಿರ್ಲಿಲ್ಲ, ಹೋಗಿ ಮಾಡ್ತಾ ಇದ್ವಿ ಅಷ್ಟೆ.
ಅಪ್ಪು ಸಿನಿಮಾಗೆ ಬಗ್ಗೆ ಗೊತ್ತಿರುವಂತದ್ದು ಒಂದಷ್ಟು ವಿಷಯಗಳಾದ್ರೆ, ನಿಮ್ಮ ಒಂದು ಶೂಟಿಂಗ್ ಸ್ಪಾಟ್ಗಳಲ್ಲಿರಬಹುದು, ನಮ್ಮ ಪ್ರೇಕ್ಷಕರಿಗೆ ಗೊತ್ತಿಲ್ಲದೆ ಇರುವಂತ ಒಂದಷ್ಟು ವಿಚಾರಗಳಿರ್ತವೆ.
ಅಪ್ಪು ಶೂಟಿಂಗಲ್ಲಿ ಅಣ್ಣವರು ರೆಗ್ಯುಲರಾಗಿ ಬರೋರು. ನನಗೆ ಪೂರಿ ಜಗನ್ ಅವಾಗ ಇನ್ನೂ ಹೆಸರು ಮಾಡಿರಲಿಲ್ಲ. ಆಮೇಲೆ ತುಂಬ ದೊಡ್ಡ ಹೆಸರು ಮಾಡಿಬಿಟ್ರು ಪೂರಿ ಜಗನ್ನಾಥ್ ಅವರು. ಆ ಸಿನಿಮಾ ಮಾಡಿದಾಗ ಪೂರಿ ಜಗನ್ನಾಥ್ ಅವರು ಇನ್ನು ಆ್ಯಕ್ಚುಲಿ ಅವರ ಮೊದಲನೇ ಸಿನಿಮಾ ಅಂತಲೇ ಹೇಳಬೇಕು ಅಪ್ಪು. ಅದನ್ನು ಆಮೇಲೆ ತೆಲುಗುಲ್ ಮಾಡಿದ್ರು ಇಡಿಯಟ್ ಅಂತ, ಅದು ತುಂಬ ಅದು ಹಿಟ್ಟಾಯ್ತು ರವಿತೇಜ ಅವ್ರನ್ನ ಹಾಕ್ಕೊಂಡು ಅವಾಗ. ಬಟ್ ಅವ್ರ ಸಿನಿಮಾ ಶೂಟಿಂಗ್ ಮಾಡ್ತಾನೆ ಅವ್ರ ಟೆಕ್ನಿಕ್ಕೆ ಭಾಳ ಇಷ್ಟ ಆಗೋದು. ಈಗ ತುಂಬ ಒಂದು ನಮ್ಗೆ ಫಸ್ಟ್ ಡೇ ಒಂದು ಸೀನ್ ಕೊಟ್ಟರು ನನಗೆ. ಫಸ್ಟ್ ಡೇ ಆ್ಯಕ್ಟಿಂಗ್ ಮಾಡೋದಕ್ಕೆ ಒಂದು ಸದಾಶಿವನಗರ ಪೊಲೀಸ್ ಸ್ಟೇಷನಲ್ಲಿ ಶೂಟಿಂಗು, ಒಂದು ದೊಡ್ಡ ಸೀನ್ ಇತ್ತು. ಶ್ರೀನಿವಾಸ ಮೂರ್ತಿ ಅವ್ರ ಜೊತೆ ಎಲ್ಲ ಕಾನ್ಸ್ಟೇಬಲ್ಗಳ ಜೊತೆ ಎಲ್ಲ ಮಾತಾಡೋದು. ಒಂದೂವರೆ ಪೇಜ್ ಏನೋ ಒಂದು ಪೇಜ್ ಏನೋ ಸೀನ್ ಇತ್ತು, ಒಬ್ಬೊಬ್ಬರನ್ನು ಮಾತಾಡ್ಸ್ಕೊಂಡು ಬರೋದೆಲ್ಲ. ಪೂರಿ ಜಗನ್ನಾಥ್ ನೋಡಿ ಎಲ್ಲವನ್ನು ಹೊಡೆದಾಕ್ಬಿಟ್ಟು 4 ಲೈನ್ ಮಾತ್ರ ಉಳಿಸ್ಕೊಂಡ್ರು.
ಅಂದರೆ ಅವಾಗಲೇ ಅವರಿಗೆ ತುಂಬ ಮುಂದೆ ಇದ್ದರು, ಮಾತಿಗಿಂತ ವಿಜುವಲ್ಸ್ ಭಾಳ ಮುಖ್ಯ ಅಂತ. ಆಮೇಲೆ ತುಂಬ ಮಾತುಕತೆ ಇದ್ದಾಗ ನಂದು ರಕ್ಷಿತಾ, ಅದು ನಾನು ಯಾವಾಗಲೂ ರಕ್ಷಿತಂಗೆ ಬೈಯೋದು ಗೀಯೋದು ಆ ಥರ ತುಂಬ ಒಂದು ನಾವು 3-4 ಡೈಲಾಗ್ ಆದಮೇಲೆ ಮಾಂಟಾಜ್ ಆಗ್ಬಿಡೋದು. ಅಂದರೆ ಡೈಲಾಗ್ ಇರ್ತಿರ್ಲಿಲ್ಲ, ಬರೀ ಬಾಡಿ ಲ್ಯಾಂಗ್ವೇಜು ಆ ಥರ ಇರೋದು. ಅದು ಅದ್ಭುತವಾದ ಟೆಕ್ನಿಕ್ ಅದು. ತುಂಬ ಆವಾಗ ನನಗೆ ತುಂಬ ಆಶ್ಚರ್ಯ ಆಗೋದು, ಎಷ್ಟು ಮುಂದೆ ಇದ್ದಾರೆ ಇವರು ಅಂತ. ಅವಾಗ ಇವಾಗ ಎಲ್ಲರೂ ಮಾಡ್ತಾರೆ ಬಿಡಿ ಅವಾಗೆಲ್ಲ. ಅಂಡ್ ಅಣ್ಣವ್ರು ಬರೋರು, ಅಣ್ಣವ್ರು ಬಂದಾಗೆಲ್ಲ ನಮ್ಗೆ ನರ್ವಸ್ ಆ್ಯಕ್ಟ್ ಮಾಡೋದಕ್ಕೆ ಅವ್ರ ಮುಂದೆ ಹೆದರಿಕೆ ಆಗೋದು, ಏನು ಅನ್ಕೋತಾರೋ ಏನು ಅನ್ಕೋತಾರೋ ಅಂತ. ಆಮೇಲೆ ಹೇಳೋರು ಅಣ್ಣವರು ಒಂದ್ಸರಿ I think ಅವ್ರ ಮನೆ ಮುಂದೆ, ಅವ್ರ ಮನೇಲೇ ಶೂಟಿಂಗ್ ಇತ್ತು, ಅವ್ರ ಮನೆ ಕಾಂಪೌಂಡಲ್ಲೇ ಶೂಟಿಂಗು ಆ್ಯಕ್ಟ್ ಮಾಡ್ಕೊಂಡು ಬಂದೆ. avinash ಅವರೇ ಚೆನ್ನಾಗಿ ಮಾಡಿದ್ರಿ, ಬಟ್ ಇದನ್ನ ಹೀಗೆ ಮಾಡಿದ್ರೆ ಚೆನ್ನಾಗಿರುತ್ತಲ್ವಾ, ಇದನ್ನ ಹೀಗೆ ಮಾಡೋ ಒಂದ್ಸರಿ ಪ್ರಯತ್ನ ಮಾಡಿ ಹೇಳಿ ಡೈರೆಕ್ಟರ್ಗೆ ಅಂದರು. ನಾನು ಪೂರಿ ಜಗನ್ನಾಥ್ಗೆ ಹೋಗ್ಬಿಟ್ಟು, ಸರ್ ಇನ್ನೊಂದು ಒನ್ ಮೋರ್ ಟೇಕ್ ಮಾಡ್ಬೋದಾ ಸರ್? ಹಾಂ ಹೌದಾ, ಓಕೆ ಅಂತಂದರು. ಯಾಕೆಂದರೆ ಅದಕ್ಕೆ ಮುಂಚೆ ಮನೆ ಕಲ್ಲುಡಿರ್ತಾರೆ ಅಪ್ಪು ಹುಡುಗರ ಕಡೆಯವರೆಲ್ಲ. ನಾನು ಅಣ್ಣವ್ರೆ ನೀವು ಬರ್ತಾ ಇರ್ಬೇಕಾದ್ರೆ ಕಲ್ಲು ಹೊಡೆದಿದ್ದೆ ಅಲ್ವಾ, ಗ್ಲಾಸ್ ಹೊಡೆದಾಕಿದಾರಲ್ವಾ, ಆ ಕಡೆ ಒಂದು ಲುಕ್ ಕೊಟ್ರೆ ಚೆನ್ನಾಗಿರುತ್ತಲ್ವಾ ನೀವು, ಯಾಕಂದ್ರೆ ನೋಡ್ತೀರ ನಾರ್ಮಲ್ ಆಗಿ ಎಲ್ಲರೂ ನೋಡ್ತಾರಲ್ಲ ಹೊಡೆದಿದೆ ಅಂತ, ಅದು ಕೊಟ್ಟರೆ ನ್ಯಾಚುರಲ್ ಆಗಿರುತ್ತೆ ಅಂತ ಹೇಳಿದ್ರು. ಸರಿ ಅಂತ ಮತ್ತೆ ಮಾಡಿದೆ. ಆಗ ಜಗನ್ನಾಥ ಏಯ್ ಚೆನ್ನಾಗಿತ್ತು ತುಂಬ ನೋಡಿದ್ದು ಅಂತ. ಅಂದ್ರೆ ಬಟ್ ಅವ್ರ ಮುಂದೆ ಇದ್ರೆ ಅಷ್ಟು ದೊಡ್ಡ ನಟರ ಮುಂದೆ ಆ್ಯಕ್ಟ್ ಮಾಡೋಕೆ ಭಯ ಆಗೋದು. ಬಟ್ ಅವ್ರು ಏನು ಕೇಳ್ತಿರ್ಲಿಲ್ಲ ಅಣ್ಣವರು. ಬಟ್ ನನಗೆ ಅಫ್ಕೋರ್ಸ್ ನಾನು ಮುಂಚೆ ಅವ್ರು ಮಾಡಿದ ಎಲ್ಲ ಸಿನಿಮಾಗಳಿಗೂ ಸಜೆಸ್ಟ್ ಮಾಡಿದ್ದು ಅಣ್ಣವರು, ವರದಣ್ಣವರೇ. ಅವರೇ ಹೇಳೋರು, avinash ಅವ್ರನ್ನ ಹಾಕಿ, ನಮ್ಮ ಕನ್ನಡದವ್ರನ್ನ ಹಾಕಿ, ಯಾಕೆ ನಮ್ಮ ಕನ್ನಡದಲ್ಲಿ ಆ್ಯಕ್ಟರ್ಗಳಿಲ್ವಾ, ಬೇರೆ ಭಾಷೆಯವ್ರನ್ನ ಯಾಕೆ ತರ್ತೀರಾ ಅಂತೆಲ್ಲ ಕೇಳೋರು ಅಣ್ಣವರು. ಸೊ ಹಾಗಾಗಿ ನಮಗೆಲ್ಲ ದೊಡ್ಡ ದೊಡ್ಡ ಪಾತ್ರಗಳು ಸಿಕ್ಕಿದ್ದ ಅವಾಗ. ಬೇರೆ ಭಾಷೆಯವ್ರ ನಿರ್ದೇಶಕರು ಬಂದರೂ ಕನ್ನಡ ಕಲಾವಿದರನ್ನ ಹಾಕ್ಕೊಳ್ಬೇಕು ಅಂತ ಇನ್ಸಿಸ್ಟ್ ಮಾಡ್ತಿದ್ದ ಅಣ್ಣವರೇ.
ಅದು ಗ್ರೇಟ್ ಒಂದು ವಿಷಯ.
ತುಂಬಾ ಗ್ರೇಟ್ ಅಲ್ವಾ? ಹಾಗಾಗಿ ನಾವೆಲ್ಲ ಬೆಳೆಯಕ್ಕೆ ಸಾಧ್ಯ. ನಾನೊಬ್ನೇ ಅಂತಲ್ಲ, ಸುಮಾರು ಜನಕ್ಕೆ ಹಾಗೆ ಮಾಡಿದ್ದಾರೆ.
ಆ ಪ್ರತಿಭೆ ಹೊರಗಡೆ ಬರುತ್ತೆ, ಗೊತ್ತು.
ಪ್ರತಿಭೆ ಹೊರಗಡೆ ಬರುತ್ತೆ, ಗೊತ್ತಾಗುತ್ತೆ. ಈಗ ನಮ್ಮಲ್ಲಿ ಇದಾರಲ್ಲ, ಯಾಕ್ರಿ ಹಾಕ್ರಿ ಅವ್ರನ್ನ, ಯಾಕೆ ಅವ್ರು ಬೇರೆಯವ್ರನ್ನ ಹಾಕೊಳ್ತೀರಾ, ಟ್ರೈ ಮಾಡಿ ಮಾಡ್ತಾರೆ ಅಂತ ಹೇಳೋರಂತೆ. ಸೊ ಆ ರೀತಿ ಸುಮಾರು ಜನಕ್ಕೆ ನಮಗೆಲ್ಲ ಆಪರ್ಚುನಿಟಿ ಸಿಕ್ಕಿದ್ದು. ಯಾಕಂದ್ರೆ ಅಪ್ಪು ನಂಗೆ ದೊಡ್ಡ ಬ್ರೇಕ್ ಕೊಡ್ತು ಅವಾಗ, ತುಂಬ ದೊಡ್ಡ ಪಾತ್ರ, 100 ದಿನ ಓಡ್ತು. ಸೊ ಅವೆಲ್ಲ ಅದಕ್ಕೆಲ್ಲ ನಾವು ಅವ್ರಿಗೆ ಋಣಿಯಾಗಿರ್ಬೇಕಲ್ವ.
ಸಿನಿಮಾದ ಸಾಂಗ್ಸ್ ಇರಬಹುದು, ಆ ಸಂಗೀತ ಇರ್ಬೋದು, ಅಷ್ಟು ಇಂಪಾಗಿತ್ತು. ಮಾಸ್ಗೆ ಮಾಸು ಆಗಿತ್ತು, ಕ್ಲಾಸ್ಗೆ ಕ್ಲಾಸು ಆಗಿತ್ತು. ಆ ರೀತಿ ಹಾಡುಗಳಿತ್ತು. ಆ ಹಾಡುಗಳನ್ನ ನೀವು ಫಸ್ಟ್ ಅಲ್ಲಿ ಕೇಳಿದಾಗ ಹೇಗೆ ಅನಿಸ್ತಾ ಇತ್ತು ಸರ್?
ಅಲ್ಲ, ಎಲ್ಲ ಹೊಸದಾಗಿತ್ತು. ಯಾಕೆಂದ್ರೆ it was A ಹೊಸ ಟ್ರೆಂಡ್ ಆಗ. ಆ ಬಿನ್ ಲೇಡನ್ ಸಾಂಗು, ಆ ಮ್ಯೂಸಿಕ್ಕೇ ಬೇರೆ ಥರ ಇತ್ತು, ತುಂಬ ಹೊಸ ಥರ, ಫಾಸ್ಟ್ ಪೇಸ್ಡು, ಸ್ಲೋ ಸಾಂಗ್ಸೇ ಇರಲಿಲ್ಲ ಅದರಲ್ಲೂ, ಫಾಸ್ಟ್ ಪೇಸ್ಡು ಆ್ಯಂಡ್ ಆ್ಯಕ್ಷನ್ ಸೀಕ್ವೆನ್ಸ್ಗಳು. ಅಪ್ಪು, ನಾನು ಅಪ್ಪು ನೋಡೇ ಇರಲಿಲ್ಲ ಆ್ಯಕ್ಟಿವ್ ಫೈಟ್ ಮಾಡೋದನ್ನ, ಅಲ್ಲೇ ನೋಡಿದ್ದು ನಾನು. ರಾಮ್ ಶೆಟ್ಟಿ ಅವ್ರ ನಿರ್ದೇಶನ, ಫೈಟ್ ಮಾಸ್ಟರು.
ಅಪ್ಪು ಆ ಸಾಂಬಾರ್ ಸಾಲ್ಟ್ ಹೊಡಿತಾ ಇದ್ದಿದ್ದು, ಜಂಪ್ ಮಾಡ್ತಾ ಇದ್ದಿದ್ದು, ನಾನು ಒಂಥರ ಬೆರಿಂಗ್ ಮಾಡ್ಕೊಂಡು ಹಿಂಗೆ ನೋಡ್ತಾ ಇರುವೆ ಅವ್ರನ್ನ. ನನಗೆ ಆ್ಯಕ್ಚುಲಿ ಆಶ್ಚರ್ಯ, ನಾನು ಅಪ್ಪು ಅಷ್ಟು ಅದ್ಭುತವಾಗಿ ಫೈಟ್ ಮಾಡೋರು. ಡ್ಯಾನ್ಸ್ ಬಗ್ಗೆ ನಾವೇನು ಹೇಳಲೇಬೇಕಾಗಿಲ್ಲ ಅಪ್ಪು ಬಗ್ಗೆ. ಡ್ಯಾನ್ಸ್ ಬಗ್ಗೆ ಆಗಲಿ, ಆ್ಯಕ್ಟಿಂಗ್ ಬಗ್ಗೆ ಆಗಲಿ ನಾವೇನು ಹೇಳಲ್ಲ. Appu one of the probably ನಮ್ಮ ಸೌತ್ ಇಂಡಿಯಾದಲ್ಲಿ one of the best dancers ಅಪ್ಪುನೂ ಒಬ್ಬರು ಅಲ್ವಾ ಆವಾಗ. ಸೊ ಅದ್ಭುತವಾಗಿರೋ ಆ ಬಿನ್ ಲ್ಯಾಡನ್ ಹೆಂಗಾಗ್ಬಿಡ್ತದಂದರೆ, ಆ ಸಿನಿಮಾ ರಿಲೀಸ್ ಆದಮೇಲೆ ಆ ಬಿನ್ ಲೇಡನ್ ನಾನು ಎಲ್ಲ ಆಚೆ ಹೋಗ್ತಿದ್ರೆ ನನಗೆ ರೇಗ್ಸೋರು ಹುಡುಗರುಗಳು, ಏ ಬಿನ್ ಲ್ಯಾಡನ್ ಅಂತ. ಆ ರೇಂಜ್ ಹೊಟ್ಟೋಯ್ತು ಅಂತಂದ್ರೆ ನನಗೆ ಅಪ್ಪು ರೇಗ್ಸೋರು ನನಗೆ ಸಿನಿಮಾದಲ್ಲಿ, ಏ ಬಿನ್ ಲೇಡನ್ ಬಂದ ಕಣೋ ಅಂತ. ಹಾಗೆ ಜನಗಳು ರಸ್ತೆಯಲ್ಲಿ ಹೋಗ್ತಾ ಇದ್ದಾರೆ, ಮಕ್ಳಿಗೆಲ್ಲ ಕಿರ್ಚೋರು ನನ್ನ ಮೇಲೆ. ಕಾರಲ್ಲಿ ಹೋಗ್ತಾ ಇದ್ದಾರೆ, ಏ ಬಿನ್ ಲೇಡನ್ ಹೋಗ್ತಾ ಇದ್ದಾರೆ ನೋಡು ಅಂತ. ಅಂದ್ರೆ ಆ ರೇಂಜ್ಗೆ ಆ ಸಿನಿಮಾ ಇಂಪ್ಯಾಕ್ಟ್ ಮಾಡಿತ್ತು ಅಂತ. ಅಷ್ಟು ದೊಡ್ಡ ಹಿಟ್ಟು ಒಬ್ಬ ಹೀರೋಗೆ. ಅಂದ್ರೆ ಲಾಂಚಿಂಗ್ ಪ್ಯಾಡ್ ಇದೆಯಲ್ಲ, ಆ ಥರ ಹಿಟ್ ಆಗಬೇಕು ಸಿನಿಮಾ.
ಪುನೀತ್ ಸರ್, ನೀವು ಸೀನಿಯರ್ ಅನ್ನೋ ಅಂಥದ್ದನ್ನ ಇರಬಹುದು, ಜೊತೆಗೆ ನಿಮ್ಮಿಂದ ಕಲ್ತ್ಕೊಳೋ ಅಂಥದ್ದನ್ನ ಏನೇನ್ ಕೇಳ್ತಾ ಇದ್ರು?
ಜನರೆಲ್ಲ ಕೇಳೋರು ಅವ್ರಿಗೆ ನಾನು ಇಂಗ್ಲೀಷ್ ಹೆಂಗೆ ಇಂಪ್ರೂವ್ ಮಾಡ್ಕೊಳ್ಳೋದು. ಅವ್ರ ಇಂಗ್ಲೀಷ್ ತುಂಬಾ ಚೆನ್ನಾಗಿತ್ತು, ಆದರೂ ನಾನು ಇಂಗ್ಲೀಷ್ ಲೆಕ್ಚರರ್ ಆಗಿದ್ನಲ್ಲ, ಅದಕ್ಕೆ ನಾನು ಇಂಗ್ಲೀಷ್ ಇಂಪ್ರೂವ್ ಮಾಡ್ಕೊಳ್ಳೋದು ಏನು ಓದಬೇಕು, ಅಥವಾ ಅವ್ರು ತುಂಬ ಟ್ರಾವೆಲ್ ಮಾಡೋರು ಅಪ್ಪು. ನಾನು ತುಂಬ ಟ್ರಾವೆಲ್ ಮಾಡ್ತೀನಿ ಅಬ್ರಾಡು, ನಾವು ಶೇರ್ ಮಾಡ್ಕೊಳ್ತಾ ಇರ್ತೀವಿ, ಅಲ್ಲಿ ಹೋಗಿದ್ದಾಗ ಹೇಗಿತ್ತು, ಇಲ್ಲಿ ಹೋಗಿದ್ದಾಗ ಹೇಗಿತ್ತು, ನೀವು ಹೇಳಿ ನಿಮ್ಮ ಎಕ್ಸ್ಪೀರಿಯನ್ಸು, ಈ ಥರದ ವಿಚಾರಗಳು ಯಾವಾಗಲೂ.
ನೀವು ಕಾಲು ಹೇಳ್ತಿದ್ರ ಸರ್ ಏನಾದ್ರು?
ನನ್ನ ಅಪ್ಪಗೆ ಯಾವತ್ತೂ ಕಾಲು ಎಳೆದಿಲ್ಲ.
ಓಕೆ.
ಅಪ್ಪಗೆ ಯಾವತ್ತೂ ರೇಗಿಸಲ್ಲ. ಆ ಥರ ನಮ್ಮಿಬ್ಬರದ್ದು ಬೇರೆ ಥರ ಸಂಬಂಧ. ಅವ್ರವ್ರ ಅವ್ರ ಏಜ್ ಗ್ರೂಪಲ್ಲಿ ಕಾಲು ಎಳ್ಕೊಬೋದೇನೋ, ನಮ್ಮ ಏಜ್ ಗ್ರೂಪಲ್ಲಿ ಡಿಫ್ರೆನ್ಸ್ ಇತ್ತಲ್ಲ, ನಾವು ಆ ಥರ ಕಾಲು ಎಳಿತಾ ಇರಲಿಲ್ಲ. ತುಂಬ ರೆಸ್ಪೆಕ್ಟ್ಫುಲ್ ಆಗಿ ಮಾತಾಡೋರು, ಸಾರ್ ಸಾರ್ ಅಂತಲೇ ಮಾತಾಡೋರು ಅಪ್ಪು ಯಾವಾಗಲೂ. ಸೊ ಕಾಲು ಎಳೆಯೋ ಪ್ರಮೇಯ ಬರಲೇ ಇಲ್ಲ.
ಅಪ್ಪು ಅವರು ಆ ಒಂದು ಅಗಲಿಕೆ ಇನ್ನೂ ಕೂಡ ಯಾರಿಗೂ ಮರೆಯೋದಕ್ಕಾಗೋದಿಲ್ಲ. ಯಾಕಂತ ಹೇಳಿದ್ರೆ ಅವರ ಆದರ್ಶಗಳನ್ನ ನಾವು ಅಳವಡಿಸ್ಕೋಬೇಕು ಜೀವನದಲ್ಲಿ. ಆದ್ರೆ ಆ ಒಂದು ಕ್ಷಣದಲ್ಲಿ ನೀವು ಆಲ್ಮೋಸ್ಟ್ ಒಂದ್ 2-3 ದಿನ ಡಿಪ್ರೆಸ್ಡ್ ಆಗ್ಬಿಟ್ಟಿದ್ರಿ ಅಂತ ಕೇಳ್ಪಟ್ಟಿದ್ದೆ.
ಖಂಡಿತವಾಗ್ಲೂ ಅಲ್ವಾ, ಭಾಳ. ಯಾಕಂದರೆ ನಾನು ಅವ್ರನ್ನ ನೋಡಿದ್ದು ಜೇಮ್ಸ್ ಶೂಟಿಂಗ್ ಮುಗಿಸ್ಕೊಂಡು ನೈಟ್ ಒಂದು 10, 9:30ಗೆ ಅವ್ರು ಹೋದರು, ನಾನು 9, 10 ಗಂಟೆಗೆ ಹೊರಟೆ. ಅವತ್ತೇ ನೋಡಿದ್ದು. ಅವ್ರು ಹೋಗ್ತಾರೆ ಅಂತ ನನಗೆ ಕನಸು ಮನಸ್ಸಲ್ಲೂ ಎಣಿಸಿರಲಿಲ್ಲ, ಸಾಧ್ಯನೇ ಇಲ್ಲ ಅದು. ಯಾಕಂದರೆ ಅವ್ರ ಹೆಲ್ತ್ ಆಗಲಿ, ಅವ್ರ ಫಿಟ್ನೆಸ್ ಆಗಲಿ, ಅದು ಹೆಂಗಾಯ್ತು ಅದು ಇನ್ನೂ ಗೊತ್ತಿಲ್ಲ ನಮಗೆ. ಯಾಕೆಂದರೆ ನಾನು ಯಾವುದೋ ಮೀಟಿಂಗಲ್ಲಿದ್ದೆ ನಾನು, ಅದು ನಾನು ರಾಜ್ಯೋತ್ಸವ ಕಮಿಟಿ ಮೆಂಬರ್ ಆಗಿದ್ದೆ. ಅಲ್ಲೆಲ್ಲೋ CM ಜೊತೆಲಿ ಮೀಟಿಂಗ್ ಇದ್ವಿ ನಾವೆಲ್ಲ. ಆಗ ಸುದ್ದಿ ಬಂತು ನನಗೆ. ನಾನು ಯಾರೋ ಬೇರೆಯವ್ರು ಅನ್ಕೊಂಡೇ ಇದ್ದೆ ನಾನು. ಆಮೇಲೆ ಅದು ಕೇಳಿದ ತಕ್ಷಣ ನಾನು ಮೀಟಿಂಗಿಂದ ನಮ್ಮ ಒಬ್ಬರು ಮಿನಿಸ್ಟ್ರು ಬಂದು ಇದು ಆಗಿದೆ ಅಂತ ಹೇಳಿದ್ರು. ಅವತ್ತು ಹೋದ್ರು, ನಂಗೆ ಇನ್ನೂ ನಂಬಿಕೆನೇ ಬಂದಿಲ್ಲ. ನನಗೆ ಇನ್ನೂ ಒಂದು ಅದನ್ನು ಅಪ್ಪು ಸತ್ತು ಹೋಗಿದ್ದಾರೆ, ಅಪ್ಪು ಇಲ್ಲ ಅನ್ನೋದು ನನಗೆ ಮನಸ್ಸಿಗೆ ಬಂದಿಲ್ಲ. ನಾನು ಅದನ್ನು ತಲೆಗೂ ಹಾಕ್ಕೊಳ್ಳೋದಿಲ್ಲ ನಾನು.
ನಿಮ್ಮ ಮೊಬೈಲ್ ಅಪ್ಪು ನಂಬರ್ ಇನ್ನೂ ಇದೆ?
ಖಂಡಿತವಾಗ್ಲೂ ಇದೆ, ಅಪ್ಪು ನಂಬರ್ ಇನ್ನೂ ಹಾಗೆ ಇದೆ.
ಏನಂತ ಸೇವ್ ಮಾಡ್ಕೊಂಡಿದ್ರಿ?
ಅಪ್ಪು ಅಂತಾನೆ ನನಗೆ ಅಪ್ಪುನೇ ಯಾವಾಗಲೂ. ನಾನು ಮುಂಚೆನೂ ಅಪ್ಪು ಅಂತ ಕರಿತಾ ಇದ್ದಿದ್ದು, ನಾನು ಪುನೀತ್ ಅಂತ ಯಾವತ್ತೂ ಕರಿತಾ ಇಲ್ಲ ಅಪ್ಪುನ.
ನನಗೆ ಅವರು ಸಿನಿಮಾ ಬರೋದಕ್ಕಿಂತ ಮುಂಚಿಂದ ನನಗೆ ಅಪ್ಪುನೇ. ಸೊ ನಾನು ಯಾವಾಗಲೂ ಅಪ್ಪು ಅಂತ ಕರಿತಿದ್ದ, ಆ ಪುನೀತ್ ಅಂತ ಯಾವತ್ತೂ ಕರೆದಿಲ್ಲ ಅಪ್ಪುನ. ಅಪ್ಪುನ ಯಾವಾಗಲೂ ನಮಗೆ ಹೋಗಿದೆ ಅಂತ ಅನ್ಸಲ್ಲ ನನಗೆ.
ಕೊನೆಯದಾಗಿ
ಯಾಕೆ ಅನ್ಕೋಬೇಕು ನಾವು, ಇದಾರೆ ಅಂತಲೇ ಅನ್ಕೊಳ್ಳೋಣ. ಯಾಕಂದ್ರೆ ಅವ್ರ ಸಿನಿಮಾಗಳಿದೆ ನೋಡೋಕ್ಕೆ, ಎಲ್ಲವೂ ಇದೆಯಲ್ಲ ಸುತ್ತ, ಜೀವಂತವಾಗೇ ಇದಾರಲ್ಲ. ನಾನು ಅದನ್ನೇ ಹೇಳಿದೆ, ನಾಳೆ ಸಿನಿಮಾದಲ್ಲೂ ಅವ್ರು ಬಂದು ಕೂತಿರ್ತಾರೆ, ನೋಡೋಣ ಅದನ್ನು. ಯಾಕೆ ಅವ್ರಿಲ್ಲ ಅನ್ಕೋಬೇಕು, ನಮ್ಮ ಜೊತೆಲಿ ಇದಾರಲ್ಲ. ಯಾವತ್ತೂ ಅದನ್ನು ನೆಗೆಟಿವ್ ಯೋಚನೆನೇ ಮಾಡ್ತಿಲ್ಲ ನಾನು. ಬಟ್ ತುಂಬ ತುಂಬ ಮನಸ್ಸಿಗೆ ತುಂಬ ತುಂಬ ಹೊಡೆತ ನನಗೆ, ತುಂಬ ಒಂಥರ ತುಂಬ ತುಂಬ ಡಿಪ್ರೆಸ್ ಆಗಿಬಿಟ್ಟೆ. ಅನ್ಬಿಲೀವಬಲ್ ಅಲ್ಲ, ಚಿಕ್ಕ ವಯಸ್ಸಿಗೆ ದಿಢೀರಂತ ಹಂಗೆ ಹೋಗೋದು ತುಂಬ ಒಂಥರ ಶಾಕಿಂಗ್, ತಡ್ಕೊಳಕ್ಕೆ ಆಗಲಿಲ್ಲ. ತುಂಬ ಎಲ್ಲರೂ, ನಾನೊಬ್ಬನೇ ಅಂತಲ್ಲ, ಎಲ್ಲ ಕಲಾವಿದರು ಎಲ್ಲ ಹೋಲ್ಸ್
ನಾಳೆ ಏನಾಗುತ್ತೆ ಅನ್ನೋದು ಗೊತ್ತಾಗಿಲ್ಲ ಅನ್ನೋದನ್ನ ಅಲ್ಲಿ ಅರಿವು ಮೂಡಿಸ್ಬಿಟ್ರು.
ಅರು ಮೂಡಿಸ್ಬಿಟ್ರಲ್ವ. ಎಲ್ಲರಿಗೂ ಒಂದು ರೀತಿಯಲ್ಲಿ ಭಯ ಎಲ್ಲರಿಗೂ ಆಗತ್ತಲ್ವ.
ಭಯ ಆಗೋಯ್ತು.
ಯಾಕಾಯ್ತು?
ಇವತ್ತಿದ್ದವ್ರು ನಾಳೆ ಹೌದು.
ಅಷ್ಟು ಎಕ್ಸಸೈಸ್, ಅಷ್ಟು ಫಿಟ್ನೆಸ್ಸು ಬೇಕು, ಅಷ್ಟು ವರ್ಕೌಟ್ ಮಾಡೋರು. ನಾನು ಅವ್ರ ಜೊತೆ ಸುಮಾರು ಸರಿ ವರ್ಕೌಟ್ಗಳು ಮಾಡಿದ್ದೀನಿ. ಬಟ್ ಅವ್ರು ಮ್ಯಾಚ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಆ ಏಜಲ್ಲಿ. ಏನು ಹೆಂಗೆ ಅಂತ ಇನ್ನೂ ಗೊತ್ತಿಲ್ಲ ನನಗೆ, ಏನಾಯ್ತು ಅಂತ ಗೊತ್ತಿಲ್ಲ ನನಗೆ. I don't
ಯಾವತ್ತೂ ಡಿಸ್ಕಸ್ ಮಾಡಿಲ್ವ ಸರ್ ಮತ್ತೆ?
ನಾನು ಮಾತಾಡೋಕ್ಕೆ ಹೋಗಿಲ್ಲ ಆ ವಿಚಾರದ ಬಗ್ಗೆ. I don't want to discuss also. ಗೊತ್ತಿಲ್ಲ.
ಕೋವಿಡ್ ಸಂದರ್ಭದಲ್ಲೂ ಸಹ ಪುನೀತ್ ಸರ್ ಗೊತ್ತಿಲ್ದಂಗೆ ಎಷ್ಟೋ ಕಲಾವಿದರ ಅಕೌಂಟಿಗೆ ದುಡ್ಡು ಹಾಕಿದ್ದುಂಟಂತೆ.
ತುಂಬ ತುಂಬ ಮಾಡಿದ್ದಾರೆ, ತುಂಬ ಮಾಡಿದ್ದಾರೆ, ಬೇಕಾಷ್ಟು ಮಾಡಿಬಿಟ್ಟಿದ್ದಾರೆ. ಗೊತ್ತಿಲ್ಲ, ಯಾರಿಗೂ ಹೇಳಿಲ್ಲ ಅವರು. ತುಂಬ ಮಾಡಿದ್ದಾರೆ ಕಲಾವಿದರಿಗೆ, ಟೆಕ್ನಿಷಿಯನ್ಸ್ಗೆ ಎಲ್ಲ ತುಂಬ. ನನ್ನ ಹತ್ರ ಹೇಳಿದ್ರು ಅವ್ರು. ಆ್ಯಕ್ಚುಲಿ ಹೆಂಗೆ ಹೇಳಿದ್ರು ಅಂದರೆ, ಅಪ್ಪು ಸರ್ ಶೂಟಿಂಗ್ ಮಾಡ್ಕೋಬೇಕು, ಶುರು ಮಾಡಬೇಕು ಸರ್, ಅಟ್ಲೀಸ್ಟ್ ಪಾಪ 2 ವರ್ಷ ಯಾರಿಗೂ 2-3 ವರ್ಷ 2 ವರ್ಷ ಕೆಲಸ ಇಲ್ಲ, ತುಂಬ ಕಷ್ಟ ಆಗ್ಬಿಟ್ಟಿದೆ ಎಲ್ಲರಿಗೂ. ನಾನು ಅಟ್ಲೀಸ್ಟ್ ವರ್ಷಕ್ಕೆ ಒಂದು 2-3 ಪಿಕ್ಚರ್ ಮಾಡಬೇಕು, ಕೆಲಸ ಸಿಗುತ್ತೆ ಅಂತ. ಆ ಥರ ಕಾಳಜಿ ಅವ್ರಿಗೆ. ನಂಗೆ ಹತ್ರ ಹೇಳಿದ್ರು, ಅದು ಪರ್ಸನಲ್ ಆಗಿ ಹೇಳಿದ್ರು, ಮಾಡಬೇಕು ಸರ್ ನಾನು ಮಾಡ್ತೀನಿ ನೋಡಿ, ಶುರು ಮಾಡ್ಕೊಂಡ್ರಿ ಇಮಿಡಿಯೇಟಾಗಿ. ತುಂಬ ದೊಡ್ಡ ಲಾಸು ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ, ತುಂಬ ದೊಡ್ಡ ಲಾಸು. ಇನ್ನೂ ರೆಕವರ್ ಆಗಿಲ್ಲ ನನ್ನ ಪ್ರಕಾರ. ಅದರಿಂದ ನಾವು ಇನ್ನೂ ರೆಕವರ್ ಆಗಿಲ್ಲ ನಾವು.
ವರ್ಷದಲ್ಲಿ 2 ವರ್ಷಕ್ಕೆ ಒಂದು ಹಿಟ್ ಸಿನಿಮಾ ಬರ್ತಿದೆ, ಸೂಪರ್ ಸ್ಟಾರ್.
ಹಿಟ್ ಸಿನಿಮಾ ಬರ್ತಾ ಇತ್ತು, ಇನ್ನೂ ನಾವು ರೆಕವರ್ ಆಗಿಲ್ಲ ಅವ್ರ ಲಾಸಿಂದ, ಇನ್ನೂ ರೆಕವರ್ ಆಗಿಲ್ಲ.
ಕೊನೆಯದಾಗಿ ಅಪ್ಪು ಸಿನಿಮಾ ಇನ್ನೇನ್ ರೀ ರಿಲೀಸ್ ಆಗ್ತಾ ಇದೆ 14ನೇ ತಾರೀಕು, ಏನ್ ಹೇಳ್ತೀರಾ ಸರ್? ಸರ್ ಬರ್ತೀರಾ ನೀವು ಥಿಯೇಟರ್ಗೆ, ಸಿನಿಮಾ ನೋಡ್ತೀರಾ ಹೇಗೆ ಸರ್?
ನೋಡೋಣ, ಕೇಳ್ತಿದ್ದಾರೆ, ಅದು ಹೇಳಿದ್ದಾರೆ, ಹೇಳ್ತಾರೆ, ಹೇಳಿದ್ರೆ ಬರ್ತೀನಿ, ಬನ್ನಿ ಅಂತಂದ್ರೆ ಖಂಡಿತ ಬರ್ತೀನಿ. ಬಟ್ ನನಗೆ ಗೊತ್ತಿರ್ಲಿಲ್ಲ 50ನೇ ವರ್ಷ ಅಪ್ಪುಗೆ ಅಂತಾನೆ. ಅಪ್ಪು ಯಾವಾಗಲೂ ನನಗೆ 35 ವರ್ಷ 34 ವರ್ಷ ಅಂತಾನೆ. ನಾನು ಇವತ್ತೇ, ನಾನು ನಿನ್ನೆ ಕೇಳಿದೆಲ್ಲ ಗೊತ್ತಾಗುತ್ತೆ 50 ವರ್ಷನ ಅಪ್ಪುಗೆ ಇದ್ದಿದ್ರೆ ಅಂತ. ನಂಗೆ ಆಶ್ಚರ್ಯ, ಯಾಕೆಂದ್ರೆ ನನಗೆ ಯಾವಾಗಲೂ ಅಪ್ಪು ತುಂಬ ಚಿಕ್ಕವ್ರೆ. ಸೊ ಮತ್ತೆ ರಿಲೀಸ್ ಆಗ್ತಾ ಇದೆ. ನಾವೆಲ್ಲ ಅಪ್ಪು ಇಲ್ಲ ಅಂತಂದ್ರು ನಾವಿಲ್ಲ ಅಂತ, ನಾನು ಇಲ್ಲ ಅಂತ ಹೇಳೋದಿಲ್ಲ. ಯಾಕಂದರೆ ನಮ್ಮ ಹೃದಯದಲ್ಲಿ ಎಲ್ಲ ಕಡೆನೂ ಇದೆ, ಎಲ್ಲ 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 ಹೃದಯದಲ್ಲೂ ಇದ್ದಾರೆ ಎಲ್ಲರೂ. ನೀವು ಅಷ್ಟು ಅಷ್ಟು ಪ್ರೀತಿಸ್ತೀರ ಅಪ್ಪುನ. ದಯವಿಟ್ಟು ಥಿಯೇಟ್ರಿಗೆ ಬನ್ನಿ, ಅಪ್ಪುವನ್ನು ಮತ್ತೆ ನೋಡಿ, ಅಷ್ಟು ಕೇಳ್ಕೊಳ್ತೀನಿ.
Thank you, thank you so much sir. ಇದಿಷ್ಟು ಹಿರಿಯ ನಟ avinash ಅವರ ಮಾತಾಗಿತ್ತು. ಅಪ್ಪು ಸಿನಿಮಾ ಇನ್ನೇನು ರಿಲೀಸ್ ಆಗ್ತಾ ಇರುವಂಥದ್ದು, ಜೊತೆಗೆ ಕೌಂಟ್ ಡೌನ್ ಕೂಡ ಶುರುವಾಗಿದೆ. ಥಿಯೇಟರ್ಗೆ ಬರುವಂತಹ ಸಾಧ್ಯತೆ ಕೂಡ avinash ಸರ್ ಇರುವಂಥದ್ದು. ಖಂಡಿತವಾಗ್ಲೂ ಎಲ್ಲರೂ ಥಿಯೇಟರ್ಗೆ ಬಂದು ಈ ಒಂದು ಸಿನಿಮಾನ ಮತ್ತೆ ಸಂಭ್ರಮಿಸಬೇಕು ವಿಜೃಂಭಣೆಯಿಂದ ಅನ್ನುವಂಥದ್ದು ಇಲ್ಲಿ ಮನವಿ ಮಾಡ್ಕೊಂಡಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಪೃಥ್ವಿ ಜೊತೆಗೆ ಕೀರ್ತಿ ಪಾಟೀಲ್, guarantee news, ಬೆಂಗಳೂರು.
ತಾಲಿ ಬರಲ್ಲ ಅಲ್ಲ.